Hi friends, welcome to Wonders for You Kannada. ಸುಮಾರು ಹತ್ತು ವರ್ಷದ ಹಿಂದೆ ನಟಿ nithya menen ಬಹು ಬೇಡಿಕೆಯ ನಟಿಯಾಗಿದ್ದರು. ನೇರ ದಿಟ್ಟ ನಡವಳಿಕೆಯಿಂದ ಭಾರಿ ವಿವಾದಕ್ಕೆ ಗುರಿಯಾಗಿದ್ದ ಕರ್ಲಿ ಬ್ಯೂಟಿ ಇವರ ಕಾಲ್ ಶೀಟ್ಗೆ ನಿರ್ಮಾಪಕರು ಇವರ ಮನೆಯ ಮುಂದೆ ಕಾಯ್ತಿದ್ರು. ಇಂಥ ಬಹು ಬೇಡಿಕೆಯ ನಟಿ ಮಲಯಾಳಂ ಚಿತ್ರರಂಗದಿಂದ ಬ್ಯಾನ್ ಮಾಡಿದ್ದೇಕೆ? ಇದರ ಸಂಪೂರ್ಣ ವಿವರ ಇಲ್ಲಿದೆ. ಇದರ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಈ ವಿಡಿಯೋದಲ್ಲೇ ಇಂಟ್ರೆಸ್ಟಿಂಗ್ ಆಗಿ ನೋಡೋಣ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಬಹುಭಾಷೆಯ ನಟಿಯಾಗಿರುವ ಕರ್ಲಿ ಬ್ಯೂಟಿ ಸುಂದರಿ nithya menen ಅಮೋಘ ಅಭಿನಯ, ಅಪಾರ ಸೌಂದರ್ಯದಿಂದಲೇ ಕಣ್ಮನ ಸೆಳೆದ nithya menen ವಿರುದ್ಧ ಮಲಯಾಳಂ ಚಿತ್ರರಂಗ ಬ್ಯಾನ್ ಮಾಡಲು ಮುಂದಾಗಿತ್ತು. ಹಾಗಾದರೆ ಏನಿದು nithya menen ಬ್ಯಾನ್ ಸಮಾಚಾರ? ಕರ್ಲಿ ಬ್ಯೂಟಿ nithya menen ಕನ್ನಡದ ಸೆವೆನ್ ಓ ಕ್ಲಾಕ್ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟರು. ಆನಂತರ ಮಲಯಾಳಂ, ತೆಲುಗು, ತಮಿಳು ಚಿತ್ರರಂಗದಲ್ಲಿ ಅವಕಾಶವನ್ನು ಗಿಟ್ಟಿಸಿಕೊಂಡರು. ಮಿಷನ್ ಮಂಗಲ್ ಚಿತ್ರದ ಮೂಲಕ ಬಾಲಿವುಡ್ಗೂ ಕೂಡ ಪಾದಾರ್ಪಣೆ ಮಾಡಿದರು. nithya menen ಸಿಕ್ಕಾಪಟ್ಟೆ ಬೋಲ್ಡ್, ಮೊದಲೇ ಹೇಳಿದ ಹಾಗೆ ನೇರ ದಿಟ್ಟ ನಡವಳಿಕೆಯಿಂದ ಭಾರಿ ವಿವಾದಕ್ಕೆ ಒಳಗಾಗಿದ್ದ ನಟಿ. ಮೈನಾ ಚೆಲುವೆ. ಫ್ರೆಂಡ್ಸ್, nithya menen ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಇವರ ಫ್ಯಾಮಿಲಿ ಎಲ್ಲ ಕೂಡ ಬೆಂಗಳೂರಲ್ಲೇ ನೆಲೆಸಿರ್ತಾರೆ. ಈಗ ಮೂವತ್ತೈದರಿಂದ ಮೂವತ್ತಾರು ವಯಸ್ಸಿನ ಆಸುಪಾಸಿನ nithya menen ಅದ್ಭುತವಾಗಿ ಕನ್ನಡವನ್ನು ಮಾತನಾಡ್ತಾರೆ. ಕನ್ನಡ ಮಾತ್ರವಲ್ಲ, ಆರು ಭಾಷೆಯನ್ನು ನಿರರ್ಗಳವಾಗಿ ಮಾತನಾಡುವ ತಾಕತ್ತು nithya ಮೆನನ್ಗೆ ಇದೆ. ಇವರು ತಮ್ಮ ಬಾಲ್ಯವನ್ನು ಕಳೆದಿದ್ದು ಬೆಂಗಳೂರಿನಲ್ಲೇ. ಹೀಗೆ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಮುಗಿಸಿ ಜರ್ನಲಿಸಂ ಕೂಡ ಮಾಡ್ತಾರೆ. ಇವರಿಗೆ ಜರ್ನಲಿಸಂನಲ್ಲಿ ಇಂಟ್ರೆಸ್ಟಿಂಗ್ ಇರುತ್ತೆ, ಹಾಗಾಗಿ ಜರ್ನಲಿಸಂ ಮಾಡ್ತಾರೆ. ಆದರೆ ಸಿನಿಮಾ ಇಂಡಸ್ಟ್ರಿ ಇವರನ್ನು ಚೈನ್ ಲಿಂಕ್ ಥರ ಎಳೆದು ಬಿಡುತ್ತೆ. ಹೀಗೆ ಸಿನಿಮಾ ರಂಗದಲ್ಲಿ ಮೊದಲು ಆರ್ಟಿಸ್ಟ್ ಆಗಿ ಕೂಡ ಕೆಲವು ಸಿನಿಮಾಗಳಲ್ಲಿ ಕಾಣಿಸ್ಕೊಡ್ತಾರೆ. ಇದಾದ ನಂತರ ಎರಡು ಸಾವಿರದ ಆರರಲ್ಲಿ ಸೆವೆನ್ ಓ ಕ್ಲಾಕ್ ಚಿತ್ರದ ಮೂಲಕ ಚಿಕ್ಕ ವಯಸ್ಸಿಗೆ ಎಂಟ್ರಿ ಕೊಡ್ತಾರೆ. ನಂತರ ಇವರನ್ನು ಚಿತ್ರರಂಗ ಗುರುತು ಹಿಡಿಯುವಂತೆ ಮಾಡಿದ್ದು ಎರಡು ಸಾವಿರದ ಎಂಟರಲ್ಲಿ ನಟಿಸಿದ ಜೋಶ್ ಸಿನಿಮಾ. ಇದರಿಂದ ಸ್ವಲ್ಪ ಪ್ರಖ್ಯಾತಿ ಪಡೆದು ಮಲಯಾಳಂ ಚಿತ್ರರಂಗದ ಕಡೆ ಹೋಗ್ತಾರೆ. ಮಲಯಾಳಂನಲ್ಲಿ ಆಕಾಶ ಗೋಪುರಂ ಎನ್ನುವ ಸಿನಿಮಾ ಮೂಲಕ ಮೋಹನ್ ಲಾಲ್ ಅವರ ಜೊತೆಗೆ ಪ್ರಥಮ ಸಿನಿಮಾ ಮಾಡಲು ಅವಕಾಶ ಸಿಗುತ್ತೆ. ಈ ಸಿನಿಮಾ ಬಿಗ್ ಹಿಟ್ ಆಗುತ್ತೆ. ಈ ಮೂಲಕ ಮಲಯಾಳಂನಲ್ಲಿ nithya ಮೆನನ್ಗೆ ಅದ್ಭುತ ಅವಕಾಶಗಳು ಸಿಗೋದಿಕ್ಕೆ ಪ್ರಾರಂಭವಾಗುತ್ತೆ. ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡ್ತಾ ಹೋಗ್ತಾರೆ. ನಂತರ ತೆಲುಗು ಅಲಮೊದಲೈಂದಿ ಸಿನಿಮಾ ಮೂಲಕ ತೆಲುಗು ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ನಂತರ ತಮಿಳು, ಹಿಂದಿಯಲ್ಲೂ ಕೂಡ ಡಿಬ್ಯೂಟ್ ಮಾಡ್ತಾರೆ. ನಂತರ ವೆಬ್ ಸೀರೀಸ್ಗಳಲ್ಲೂ ಕೂಡ ಆ್ಯಕ್ಟ್ ಮಾಡ್ತಾರೆ. ಹೀಗೆ ಸಾಲು ಸಾಲು ಸಿನಿಮಾ ಮಾಡುತ್ತಾ ಬ್ಯುಸಿಯಾದ nithya menen ನಂತರ ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡ್ತಾರೆ. ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡಿದ ನಂತರ ಐದೊಂದ ಐದು ಕನ್ನಡ ಸಿನಿಮಾ ಮಾಡ್ತಾರೆ. ಇವರನ್ನು ಹೆಚ್ಚು ಕನ್ನಡದಲ್ಲಿ ಗುರುತಿಸಿದ ಸಿನಿಮಾ ಅಂದರೆ ಅದು ಮೈನಾ ಸಿನಿಮಾ. ಈ ಸಿನಿಮಾ ಕನ್ನಡದಲ್ಲಿ ನೆಲೆಯೂರೋದಕ್ಕೆ nithya ಮೆನನ್ಗೆ ಅವಕಾಶ ಮಾಡಿಕೊಟ್ಟಂಥ ಸಿನಿಮಾ. ನಂತರ ಕನ್ನಡದಲ್ಲಿ ಕೋಟಿಗೊಬ್ಬ ಎರಡರಲ್ಲಿ ನಟಿಸುವ ಅವಕಾಶ ಸಿಗುತ್ತೆ. ಅದು ಕೂಡ ಕಿಚ್ಚ ಸುದೀಪ್ ಜೊತೆ ಅಭಿನಯಿಸಲು ಅವಕಾಶ ಸಿಗುತ್ತೆ. ಆನಂತರ ಬೇರೊಂದು ಕಾರಣಗಳಿಂದ ಕನ್ನಡ ಸಿನಿಮಾಗಳನ್ನು ಮಾಡಲಿಲ್ಲ. ಅಂದರೆ ಅವಕಾಶಗಳು ಕಡಿಮೆ ಆಗ್ತಾ ಹೋದ್ವು. ಯಾಕೆ ಅಂದರೆ ಕರ್ಲಿ ಬ್ಯೂಟಿ nithya menen ಸುಂದರಿ ಕೂಡ.
ಒಂದು ದಿನ ಮಲಯಾಳಂ ಪ್ರೊಡ್ಯೂಸರ್ಸ್ ಇವರನ್ನ ಮೀಟ್ ಮಾಡೋದಕ್ಕೆ ಒಂದು ಪ್ರೊಡ್ಯೂಸರ್ ಟೀಮ್ ಇವರ ಮನೆ ಹತ್ರ ಬರುತ್ತೆ. ಆದರೆ ಇವರು ಮನೆ ಒಳಗೆ ಇದ್ದು ತಮ್ಮ ಮ್ಯಾನೇಜರನ್ನು ಕಳಿಸ್ತಾರೆ. ಇವರು ಮೀಟ್ ಮಾಡೋದಕ್ಕೆ ಹೊರಗೆ ಬರೋದಿಲ್ಲ. ಹಾಗಾಗಿ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ವಿಚಾರ ದೊಡ್ಡ ಕೋಲಾಹಲವನ್ನು ಸೃಷ್ಟಿ ಮಾಡಿತ್ತು. ಇದರಿಂದ ಮಲಯಾಳಂ ಚಿತ್ರರಂಗ ನಿತ್ಯ ಮೆನನನ್ನು ಬ್ಯಾನ್ ಮಾಡಬೇಕು ಎನ್ನುವ ನಿರ್ಧಾರವನ್ನು ಕೈಗೊಂಡರು. ಬ್ಯಾನ್ ಮಾಡಿದ ನಂತರ ಎರಡು ಸಾವಿರದ ಹನ್ನೊಂದರ ಆಚೆಗೆ ಯಾವ ಸಿನಿಮಾ ಕೂಡ ಮಲಯಾಳಂನಲ್ಲಿ ಮಾಡಲಿಲ್ಲ. ಇದು ನಿತ್ಯಾ ಮೆನನ್ಗೆ ಮೊದಲ ಹೊಡೆತವಾಗಿತ್ತು. ನಂತರ ಎರಡನೆಯದಾಗಿ ತೆಲುಗು ಸಿನಿಮಾ ರಂಗದಲ್ಲಿ ಪ್ರಭಾಸ್ ವಿಚಾರ ಬಂದಾಗ ಇದರಲ್ಲೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ, ತುಂಬ ಕೋಪಿಷ್ಟೆ ಅಂತ ತೆಲುಗು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬ್ಯಾನ್ ಅಂತ ಸುದ್ದಿ ಹರಿದಾಡಿತ್ತು. ಈ ವಿಚಾರವಾಗಿ ತೆಲುಗು ಸಿನಿಮಾ ರಂಗದಲ್ಲೂ ಕೂಡ ನಿತ್ಯಾ ಮೆನನ್ಗೆ ಹೊಡೆತ ಬೀಳ್ತು. ನಂತರ ಮೂರನೇ ಹೊಡೆತ ಅಂದರೆ ನಿತ್ಯಾ ಮೆನನ್ ದೇಹದಲ್ಲಿ ಭಾರಿ ಬದಲಾವಣೆ ಆಗುತ್ತೆ. ದಪ್ಪ ಆಗ್ತಾರೆ. ದಪ್ಪ ಅಂದರೆ ತೀರಾ ವಿಪರೀತ ದಪ್ಪ ಆಗ್ತಾರೆ. ಹೀಗಾಗಿ ಸಿನಿಮಾಗಳು ಅಂದರೆ ಅವಕಾಶಗಳು ತೀರಾ ಕಡಿಮೆ ಆಗುತ್ತೆ. ನಿರ್ದೇಶಕರು, ನಿರ್ಮಾಪಕರು ನಿತ್ಯಾ ಮೆನನ್ಗೆ ಸಿನಿಮಾ ಅವಕಾಶಗಳನ್ನು ಕೊಡಲು ತೀರಾ ಹಿಂಜರಿದು ಬಿಡ್ತಾರೆ. ನಿತ್ಯಾ ಮೆನನ್ ವಿಪರೀತ ದಪ್ಪ ಆಗಿದ್ದಕ್ಕೆ ಅಭಿಮಾನಿಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರವನ್ನು ವ್ಯಕ್ತಪಡಿಸುತ್ತಾರೆ, ನಿಮ್ಮ ದೇಹವನ್ನು ಸರಿಯಾಗಿ ಜಿಮ್ ಮಾಡಿ ಸರಿಯಾಗಿ ಇಟ್ಕೊಳ್ಳಿ ಅಂತ. ಆದರೆ ಮೀಡಿಯಾದಲ್ಲೂ ಕೂಡ ಈ ವಿಷಯ ಸ್ವಲ್ಪ ಚರ್ಚೆ ಆಗಿತ್ತು. ಇದಕ್ಕೆ ನಿತ್ಯಾ ಮೆನನ್ ಇದಕ್ಕೆ ನಾನು ಕಾರಣವಲ್ಲ, ದೇಹದಲ್ಲಿನ ಕೆಲವು ಹಾರ್ಮೋನ್ಸ್ ಬದಲಾವಣೆಯಿಂದ ಹೀಗಾಗಿದೆ, ನಾನು ಕೂಡ ವರ್ಕೌಟ್ ಮಾಡ್ತಾ ಇದ್ದೀನಿ, ಈಗಲೂ ಕೂಡ ಅವಕಾಶ ಕೊಟ್ಟರೆ ರೆಡಿಯಾಗಿದ್ದೇನೆ ಅಂತ ಹೇಳ್ತಾರೆ. ನಿತ್ಯಾ ಮೆನನ್ ಎರಡು ಫಿಲ್ಮ್ ಫೇರ್ ಅವಾರ್ಡ್ ಜೊತೆ ಎರಡು ನಂದಿ ಅವಾರ್ಡ್ ಕೂಡ ಪಡೆದಿದ್ದಾರೆ. ಹೀಗೆ ನಿತ್ಯಾ ಮೆನನ್ ತಮ್ಮ ನೇರ ದಿಟ್ಟ ನಡವಳಿಕೆ ಇವರಿಗೆ ಮುಳುವಾಯಿತು ಅಂತ ಹೇಳ್ಬೋದು. ಹಾಗೆ ತುಂಬ ಕೋಪಿಷ್ಟೆ, ದುರಂಕಾರಿ ಎಂದು. ಹಾಗೆ ನಟಿ ನಿತ್ಯಾ ಮೆನನ್ ತೀರಾ ದಪ್ಪ ಆಗಿದ್ದು ಕೂಡ ಚಿತ್ರರಂಗದಿಂದ ದೂರ ಉಳಿಯಲು ಹಾಗೂ ಅವಕಾಶಗಳು ಸಿಗದಂತಾಯಿತು. ಮೈನಾ ಚೆಲುವೆ ನಿತ್ಯಾ ಮೆನನ್ ತಮ್ಮ ಹದಿನೈದು ಹದಿನಾರು ಪ್ರೊಫೆಷನಲ್ ಸಿನಿಮಾ ಬದುಕಿನಲ್ಲಿ ಬರೀ ಭಾರಿ ವಿವಾದಗಳಿಂದಲೇ ತುಂಬಿ ಹೋಗಿತ್ತು. ಹಾಗಾಗಿ ತಮ್ಮ ಬೋಲ್ಡ್ ಆಟಿಟ್ಯೂಡ್ ಮೂಲಕ ಸಿನಿಮಾ ಅವಕಾಶಗಳು ಸಿಗದೆ ಇನ್ನೂ ಕೂಡ ಸಿನಿಮಾ ಅವಕಾಶಗಳಿಗಾಗಿ ಕಾಯುತ್ತಿದ್ದಾರೆ. ಓಕೆ ಸ್ನೇಹಿತರೆ, ನಟಿ ನಿತ್ಯಾ ಮೆನನ್ ರವರ ಯಾವ ಚಿತ್ರ ನಿಮಗೆ ಇಷ್ಟ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.